ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕಣ್ಣು ಮುಂದೆಯೇ ಇರುವ, ಆದರೆ ನಾವು ಬಹುಶಃ ಅಷ್ಟಾಗಿ ತಲೆಕೆಡಿಸಿಕೊಳ್ಳದ ಒಂದು ವಸ್ತುವಿನ ಬಗ್ಗೆ ಆಳವಾಗಿ ತಿಳಿಯೋಣ. ಅದುವೇ ಒಂದು ಸಾಧಾ ಎಲೆ. ಆದರೆ ನಮ್ಗೆ ಸಿಕ್ಕಿರುವ ಟಿಪ್ಪಣಿಗಳ ಪ್ರಕಾರ ಅದೊಂದು ಸಾಧಾ ಎಲೆಯಲ್ಲ, ಬದಲಿಗೆ ಪ್ರತಿ ಗಿಡದೊಳಗಿರುವ ಒಂದು ಅತ್ಯಾಧುನಿಕ ಸ್ವಯಂಚಾಲಿತ ದೊಡ್ಡ ಫ್ಯಾಕ್ಟರಿ.
ಹೌದು, ಫ್ಯಾಕ್ಟರಿ ಅನ್ನೋದು ತುಂಬಾನೇ ಸೂಕ್ತವಾದ ಪದ. ಯಾಕಂದ್ರೆ ಅಲ್ಲಿ ಕಚ್ಚಾ ವಸ್ತುಗಳು ಬರ್ತವೆ, ಉತ್ಪಾದನೆ ನಡೆಯುತ್ತೆ, ಶಕ್ತಿ ತಯಾರಾಗುತ್ತೆ, ಮತ್ತೆ ಸಿದ್ಧಪಡಿಸಿದ ಉತ್ಪನ್ನಗಳನ್ನ ಗಿಡದ ಬೇರೆ ಬೇರೆ ಭಾಗಗಳಿಗೆ ಸರಬರಾಜು ಕೂಡ ಮಾಡಲಾಗುತ್ತೆ.
ಹ್ಮ್
ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಈ ಎಲೆ ಎಂಬ ಕಾರ್ಖಾನೆಯೊಳಗೆ ಒಂದು ಪ್ರವಾಸ ಹೋಗೋದು, ಅಲ್ಲಿನ ಪ್ರತಿಯೊಂದು ವಿಭಾಗ ಹೇಗೆ ಕೆಲಸ ಮಾಡುತ್ತೆ ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು.
ಅದರಲ್ಲೂ ಒಬ್ಬ ರೈತನ ದೃಷ್ಟಿಯಿಂದ ಇದು ಬಹಳ ಮುಖ್ಯ ಅಲ್ವಾ? ತನ್ನ ಹೊಲದಲ್ಲಿರೋ ಲಕ್ಷಾಂತರ ಕಾರ್ಖಾನೆಗಳು ಸರಿಯಾಗಿ ಕೆಲಸ ಮಾಡ್ತಿದ್ಯಾ ಇಲ್ವಾ ಅಂತ ತಿಳಿಬೇಕಲ್ಲ.
ಖಂಡಿತ.
ಸರಿ, ಹಾಗಾದ್ರೆ ಈ ಸೂಕ್ಷ್ಮ ಪ್ರಪಂಚದೊಳಗೆ ಇಳಿದು ನೋಡೋಣ. ಮೊದಲಿಗೆ ಈ ಕಾರ್ಖಾನೆಯ ಹೊರಗಿನ ಗೋಡೆ ಅಥವಾ ಮೇಲ್ಛಾವಣಿಯಿಂದ ಶುರು ಮಾಡೋಣವೇ?
ಹ್ಮ್ ಆ ನುಣುಪಾದ ಪದರವೇ ಕಾರ್ಖಾನೆಯ ಮೊದಲ ರಕ್ಷಣಾ ಕವಚ. ಅದನ್ನ Cuticle ಅಂತ ಕರೀತಾರೆ. ಇದು ಮೇಣದಂತಹ ವಸ್ತುವಿನಿಂದ ಆಗಿರುತ್ತೆ.
ಓ,
ಇದರ ಮುಖ್ಯ ಕೆಲಸ ಮನೆಯ ಮೇಲ್ಛಾವಣಿ ಮಳೆಯಿಂದ ನಮ್ಮನ್ನ ರಕ್ಷಿಸುತ್ತಲ್ಲ, ಹಾಗೆ ಇದು ಎಲೆಯನ್ನು ರಕ್ಷಿಸುತ್ತೆ. ಅದರಲ್ಲೂ ಮುಖ್ಯವಾಗಿ ವಿಪರೀತ ಬಿಸಿಲಿದ್ದಾಗ ಎಲೆಯೊಳಗಿನ ಅಮೂಲ್ಯವಾದ ನೀರು ಆವಿಯಾಗಿ ವೇಸ್ಟ್ ಆಗದಂತೆ ತಡೆಯುತ್ತೆ.
ಅಂದ್ರೆ ಇದು ಗಿಡಕ್ಕೆ ತನ್ನಷ್ಟಕ್ಕೆ ತಾನೇ ಹಾಕೊಳ್ಳೋ ಒಂದು ರೀತಿಯ ಸನ್ಸ್ಕ್ರೀನ್ ಲೋಷನ್ ಅಥವಾ ವಾಟರ್ಪ್ರೂಫ್ ಕೋಟ್ ಇದ್ದಾಗೆ.
ಹಾ ಹಾ ಹೌದು, ಅತ್ಯುತ್ತಮ ಹೋಲಿಕೆ ಅದು.
ಆದ್ರೆ ಎಲ್ಲಾ ಗಿಡಗಳ ಎಲೆಗಳ ಮೇಲಿನ ಪದರ ಒಂದೇ ರೀತಿ ಇರುತ್ತಾ? ಉದಾಹರಣೆಗೆ ಮರುಭೂಮಿಯಲ್ಲಿ ಬೆಳೆಯೋ ಕಳ್ಳಿಗಿಡದ ಎಲೆಗೂ ನಮ್ಮೂರಿನ ಮಾವಿನ ಎಲೆಗೂ ಏನಾದ್ರೂ ವ್ಯತ್ಯಾಸ ಇರುತ್ತಾ?
ಅತ್ಯುತ್ತಮ ಪ್ರಶ್ನೆ. ಇಲ್ಲ, ಖಂಡಿತ ಒಂದೇ ರೀತಿ ಇರೋದಿಲ್ಲ. ಪ್ರಕೃತಿ ಎಷ್ಟು ಬುದ್ಧಿವಂತ ಅಂದ್ರೆ ಪರಿಸರಕ್ಕೆ ತಕ್ಕಂತೆ ಈ Cuticle ಪದರವನ್ನು ಡಿಸೈನ್ ಮಾಡಿದೆ. ಮರುಭೂಮಿಯಂತಹ ಒಣ ಪ್ರದೇಶಗಳಲ್ಲಿ ಬೆಳೆಯುವ ಸಸ್ಯಗಳಲ್ಲಿ ನೀರಿನ ಕೊರತೆ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಈ Cuticle ಪದರ ಬಹಳ ದಪ್ಪ ಮತ್ತೆ ಮೇಣದಿಂದ ಕೂಡಿರುತ್ತೆ.
ಹೌದು.
ಇದರಿಂದ ನೀರಿನ ನಷ್ಟವನ್ನ ಕನಿಷ್ಠ ಮಟ್ಟಕ್ಕೆ ಇಳಿಸಬಹುದು.
ಅಬ್ಬಾ, ಹಾಗಾದ್ರೆ ಹೆಚ್ಚು ಮಳೆ ಬೀಳೋ ಪ್ರದೇಶಗಳಲ್ಲಿ?
ಅಲ್ಲಿ ಪರಿಸ್ಥಿತಿ ತದ್ವಿರುದ್ಧ. ಮಳೆಕಾಡುಗಳಲ್ಲಿ ಬೆಳೆಯುವ ಸಸ್ಯಗಳಿಗೆ ನೀರಿನ ಚಿಂತೆ ಇಲ್ಲ. ಹಾಗಾಗಿ ಅವುಗಳ Cuticle ಪದರ ತೆಳುವಾಗಿರುತ್ತೆ.
ಓಕೆ.
ಇದರ ಜೊತೆಗೆ ಈ ಪದರವು ಕೇವಲ ನೀರನ್ನು ಉಳಿಸೋದಲ್ಲ, ಸಣ್ಣಪುಟ್ಟ ಕೀಟಗಳು, ರೋಗಕಾರಕ ಶಿಲೀಂಧ್ರಗಳು ನೇರವಾಗಿ ಎಲೆಯೊಳಗೆ ಹೋಗದಂತೆ ಒಂದು ಭೌತಿಕ ತಡೆಯಾಗಿಯೂ ಕೆಲಸ ಮಾಡುತ್ತೆ.
ಸರಿ, ಈಗ ಕಾರ್ಖಾನೆಯ ರಕ್ಷಣಾ ಗೋಡೆಯನ್ನು ದಾಟಿ ಒಳಗ್ಹೋಗೋಣ. ಈಗ ಈ ಕಾರ್ಖಾನೆಯ ಹೃದಯ ಭಾಗ, ಅಂದ್ರೆ ಅಸಲಿ ಅಡುಗೆ ಕೋಣೆ. ಇಲ್ಲಿ ಹಸಿರು ಬಾಣಸಿಗರು ಇರ್ತಾರಂತೆ. ಯಾರು ಈ ಬಾಣಸಿಗರು?
ಎಲೆಯ ಮಧ್ಯಭಾಗವನ್ನ ಮಿಸೋಫಿಲ್ ಅಂತ ಕರೀತಾರೆ. ಇದೇ ನಮ್ಮ ಅಡಿಗೆ ಕೋಣೆ. ಈ ಕೋಣೆ ಒಳಗೆ ಕ್ಲೋರೋಪ್ಲಾಸ್ಟ್ ಅಂತ ಸಾವಿರಾರು ಸಣ್ಣ ಹಸಿರು ಬಣ್ಣದ ಕಣಗಳಿರ್ತವೆ.
ಕ್ಲೋರೋಪ್ಲಾಸ್ಟ್.
ಹೌದು, ಇವೇ ನಮ್ಮ ಕಾರ್ಖಾನೆಯ ಯಂತ್ರಗಳು. ಈ ಯಂತ್ರಗಳ ಒಳಗೆ ಕ್ಲೋರೋಫಿಲ್ ಅನ್ನೋ ಹಸಿರು ಬಣ್ಣದ ದ್ರವ್ಯ ಇರುತ್ತೆ. ಈ ಕ್ಲೋರೋಫಿಲ್ ಎಂಬ ವಸ್ತುವೇ ನಮ್ಮ ಹಸಿರು ಬಾಣಸಿಗ.
ಓ, ಅದಕ್ಕೇನಾ ಎಲೆಗೆ ಹಸಿರು ಬಣ್ಣ ಬರೋದು?
ನಿಖರವಾಗಿ ಅದೇ ಕಾರಣ.
ಹಾಗಾದ್ರೆ ಅಡಿಗೆ ಪ್ರಕ್ರಿಯೆ ಅಂದ್ರೆ ಆ ದ್ಯುತಸಂಶ್ಲೇಷಣೆ ನಡೆಯೋದು ಇಲ್ಲೇ. ಅದಕ್ಕೆ ಬೇಕಾದ ಸಾಮಾನುಗಳೆಲ್ಲ ಎಲ್ಲಿಂದ ಬರುತ್ತೆ?
ಪ್ರಕ್ರಿಯೆ ತುಂಬಾ ಸರಳ ಮತ್ತು ಅದ್ಭುತ. ಇದಕ್ಕೆ ಮೂರು ಮುಖ್ಯ ಕಚ್ಚಾ ಪದಾರ್ಥಗಳು ಬೇಕು. ಮೊದಲನೇದು ಶಕ್ತಿ. ಅದು ಸೂರ್ಯನ ಬೆಳಕಿನಿಂದ ಸಿಗುತ್ತೆ. ಇದು ನಮ್ಮ ಕಾರ್ಖಾನೆಯ ಕರೆಂಟ್ ಇದ್ದಾಗೆ.
ಹ್ಮ್ ಸರಿ.
ಎರಡನೇದು ನೀರು. ಅದನ್ನ ಬೇರ್ಗಳು ಭೂಮಿಯಿಂದ ಹೀರ್ಕೊಂಡು ಎಲೆಗೆ ತಲುಪಿಸ್ತವೆ. ಮೂರನೇದು ಇಂಗಾಲದ ಡೈಆಕ್ಸೈಡ್, ಅಂದ್ರೆ ಕಾರ್ಬನ್ ಡೈಆಕ್ಸೈಡ್. ಅದು ಗಾಳಿಯಿಂದ ಎಲೆಯೊಳಗೆ ಬರುತ್ತೆ.
ಸೂರ್ಯನ ಬೆಳಕು, ನೀರು ಮತ್ತು ಗಾಳಿ, ಈ ಮೂರೂ ಸಿಕ್ಕಿದ್ಮೇಲೆ ನಮ್ಮ ಹಸಿರು ಬಾಣಸಿಗ ಕ್ಲೋರೋಫಿಲ್ ಏನು ಮ್ಯಾಜಿಕ್ ಮಾಡ್ತಾನೆ?
ಆ ಬಾಣಸಿಗ ಈ ಮೂರನ್ನೂ ಬಳಸಿ ಸಸ್ಯಕ್ಕೆ ಬೇಕಾದ ಆಹಾರವನ್ನ, ಅಂದ್ರೆ ಸಕ್ಕರೆ ಅಥವಾ ಗ್ಲೂಕೋಸನ್ನು ತಯಾರಿಸ್ತಾನೆ. ಇದು ಒಂದು ರೀತಿಯಲ್ಲಿ ಸಸ್ಯದ ಪೆಟ್ರೋಲ್ ಅಥವಾ ಡೀಸೆಲ್ ಇದ್ದಾಗೆ.
ಓ.
ಈ ಶಕ್ತಿಯನ್ನ ಬಳಸ್ಕೊಂಡು ಗಿಡ ಬೆಳೆಯುತ್ತೆ, ಹೂ ಬಿಡುತ್ತೆ, ಕಾಯಿ ಕಚ್ಚುತ್ತೆ.
ಇದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತೆ?
ಒಂದು ಸಾಮಾನ್ಯ ಮರದ ಎಲೆ ಒಂದು ಗಂಟೆಯಲ್ಲಿ ಸುಮಾರು ಐದು ಮಿಲಿಲೀಟರ್ ಸಕ್ಕರೆಯನ್ನ ಉತ್ಪಾದಿಸಬಹುದು.
ಅಬ್ಬಾ!
ಅಂದ್ರೆ ಒಂದು ದೊಡ್ಡ ಮರದಲ್ಲಿರೋ ಲಕ್ಷಾಂತರ ಎಲೆಗಳು ದಿನವಿಡೀ ಕೆಲಸ ಮಾಡಿ ನೂರಾರು ಕಿಲೋ ಸಕ್ಕರೆಯನ್ನ ತಯಾರಿಸ್ತವೆ.
ನೂರಾರು ಕಿಲೋ ಸಕ್ಕರೆ! ಇದು ನಿಜಕ್ಕೂ ದೊಡ್ಡ ಪ್ರಮಾಣ. ಇಲ್ಲಿ ರೈತರಿಗೆ ಒಂದು ಮುಖ್ಯವಾದ ವಿಷಯವಿದೆ. ಈ ಬಾಣಸಿಗರು ಖುಷಿಯಾಗಿದ್ರೆ, ಅಂದ್ರೆ ಸಮರ್ಥವಾಗಿ ಕೆಲಸ ಮಾಡಿದ್ರೆ ಮಾತ್ರ ಬೆಳೆ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿಯೇ ಯೂರಿಯಾ, ಡಿಎಪಿ ಅಂತಹ ಪೋಷಕಾಂಶಗಳನ್ನ ಕೊಡೋದು ಅಲ್ವಾ?
ಖಂಡಿತ, ಆ ಹೋಲಿಕೆ ಅತ್ಯಂತ ನಿಖರ. ಆ ಪೋಷಕಾಂಶಗಳು ಈ ಬಾಣಸಿಗರಿಗೆ ಬೇಕಾದ ಇಂಧನದಂತೆ ಅಥವಾ ಅಡುಗೆಗೆ ಬೇಕಾದ ಮಸಾಲೆಯಂತೆ.
ಹ್ಮ್.
ಉದಾಹರಣೆಗೆ ಯೂರಿಯಾದಲ್ಲಿರುವ ಸಾರಜನಕ, ಅಂದ್ರೆ ನೈಟ್ರೋಜನ್, ಅದು ಕ್ಲೋರೋಫಿಲ್ ಅಣುಗಳನ್ನು ನಿರ್ಮಿಸಲು ಅತ್ಯಗತ್ಯವಾದ ಒಂದು ಮೂಲ ಘಟಕ.
ಓಕೆ.
ಹಾಗಾಗಿ ನಾವು ಹೊಲಕ್ಕೆ ಗೊಬ್ಬರ ಹಾಕಿದಾಗ ನಾವು ನೇರವಾಗಿ ಈ ಅಡುಗೆ ಮನೆಯಲ್ಲಿರೋ ಬಾಣಸಿಗರ ಸಂಖ್ಯೆಯನ್ನ ಮತ್ತು ಅವರ ಕಾರ್ಯಕ್ಷಮತೆಯನ್ನ ಹೆಚ್ಚಿಸ್ತಿದ್ದೀವಿ. ಎಲೆ ಎಷ್ಟು ಕಡು ಹಸಿರಾಗಿದೆಯೋ ಅಡುಗೆ ಮನೆ ಅಷ್ಟು ಸಮರ್ಥವಾಗಿ ಕೆಲಸ ಮಾಡ್ತಿದೆ ಅಂತ ಅರ್ಥ.
ಸರಿ, ಕಾರ್ಖಾನೆಯೊಳಗೆ ವಿದ್ಯುತ್ ಬಂತು, ನೀರು ಬಂತು. ಆದರೆ ಗಾಳಿಯಲ್ಲಿರೋ ಇಂಗಾಲದ ಡೈಆಕ್ಸೈಡ್ ಅನ್ನೋ ಕಚ್ಚಾ ವಸ್ತು ಕಾರ್ಖಾನೆಯೊಳಗೆ ಬರಲು ಏನಾದ್ರೂ ದಾರಿ ಬೇಕಲ್ವೇ?
ಹ್ಮ್.
ಎಲೆಯ ಕೆಳಭಾಗದಲ್ಲಿ ಕಣ್ಣಿಗೆ ಕಾಣದ ಸಣ್ಣ ರಂಧ್ರಗಳಿವೆಯಂತೆ. ಇವುಗಳೇ ಆ ದ್ವಾರಗಳೇ?
ಹೌದು, ನಿಖರವಾಗಿ. ಆ ಸಣ್ಣ ರಂಧ್ರಗಳನ್ನ ಪತ್ರರಂಧ್ರ ಅಥವಾ Stomata ಅಂತಾರೆ. ಇವುಗಳನ್ನ ಕಾರ್ಖಾನೆಯ ಸ್ಮಾರ್ಟ್ ಕಿಟಕಿಗಳು ಮತ್ತು ಬಾಗಿಲುಗಳು ಅಂತ ಕರೀಬಹುದು.
ಸ್ಮಾರ್ಟ್ ಕಿಟಕಿಗಳು.
ಹೌದು, ಇವು ಸಸ್ಯದ ಉಸಿರಾಟದ ಅಂಗಗಳು. ಮೂಗು ಮತ್ತು ಬಾಯಿ ಎರಡರ ಕೆಲಸವನ್ನು ಮಾಡುತ್ತವೆ. ಗಾಳಿಯಲ್ಲಿರುವ ಇಂಗಾಲದ ಡೈಆಕ್ಸೈಡನ್ನು ಒಳಗೆಳೆದುಕೊಂಡು ಅಡುಗೆಗೆ ಬೇಕಾದ ಕಚ್ಚಾ ವಸ್ತುವನ್ನು ಪೂರೈಸುತ್ತವೆ.
ಅಡುಗೆ ಆದ್ಮೇಲೆ ತ್ಯಾಜ್ಯ ಅಥವಾ ಉಪ ಉತ್ಪನ್ನಗಳು ಉತ್ಪತ್ತಿಯಾಗುತ್ತಲ್ಲ, ಅವುಗಳನ್ನು ಹೊರಗೆ ಹಾಕಲು ಇದೇ ಬಾಗಿಲುಗಳು ಉಪಯೋಗಕ್ಕೆ ಬರುತ್ತಾ?
ಹೌದು, ದ್ಯುತಿ ಸಂಶ್ಲೇಷಣೆ ಅನ್ನೋ ಅಡುಗೆ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗೋ ಅತ್ಯಮೂಲ್ಯ ಉಪ ಉತ್ಪನ್ನ ಅಂದರೆ ಆಮ್ಲಜನಕ, ಆಕ್ಸಿಜನ್, ಅದನ್ನ ಇದೇ ರಂಧ್ರಗಳ ಮೂಲಕ ಹೊರಗೆ ಬಿಡುತ್ತವೆ.
ಓ, ಇದೇ ಆಕ್ಸಿಜನ್ ನಮ್ಮೆಲ್ಲರ ಉಸಿರಾಟಕ್ಕೆ ಆಧಾರ.
ಹೌದು, ಹಾಗಾಗಿ ಈ ಸಣ್ಣ ರಂಧ್ರಗಳು ಇಡೀ ಜೀವಸಂಕುಲಕ್ಕೆ ಎಷ್ಟು ಮುಖ್ಯ ಅಂತ ಯೋಚಿಸಬಹುದು.
ನನಗೆ ಸ್ಮಾರ್ಟ್ ಬಾಗಿಲುಗಳು ಎಂಬ ಹೋಲಿಕೆ ತುಂಬಾ ಇಷ್ಟವಾಯ್ತು. ಅವುಗಳನ್ನ ಹಾಗೆ ಕರೆಯಲು ಕಾರಣವೇನು? ಅವುಗಳ ಸ್ಮಾರ್ಟ್ನೆಸ್ ಎಲ್ಲಿದೆ?
ಯಾಕಂದ್ರೆ ಅವು ಪರಿಸ್ಥಿತಿಗೆ ತಕ್ಕಂತೆ ಆಟೋಮ್ಯಾಟಿಕ್ ಆಗಿ ಕೆಲಸ ಮಾಡುತ್ತವೆ. ಸುಮ್ಮನೆ ಯಾವಾಗ್ಲೂ ತೆರೆದುಕೊಂಡಿರೋದಿಲ್ಲ. ಪ್ರತಿ ರಂಧ್ರದ ಎರಡೂ ಬದಿಗಳಲ್ಲಿ ಕಾವಲು ಕೋಶಗಳು ಅಂದ್ರೆ ಗಾರ್ಡ್ಸೆಲ್ಸ್ ಇರ್ತವೆ.
ಹ್ಮ್
ವಾತಾವರಣ ತಂಪಾಗಿದ್ದಾಗ ಅಥವಾ ಬೆಳಕಿದ್ದಾಗ ಈ ಕಾವಲ್ ಕೋಶಗಳು ಉಬ್ಕೊಂಡು ಬಾಗಿಲನ್ನು ತೆರೆಯುತ್ತವೆ. ಆಗ ಇಂಗಾಲದ ಡೈಆಕ್ಸೈಡ್ ಒಳಗೆ ಬರುತ್ತೆ.
ಹಾಗಾದ್ರೆ ಬಿಸಿಲು ಹೆಚ್ಚಾದಾಗ?
ಬಿಸಿಲು ವಿಪರೀತವಾದಾಗ ಎಲೆಯಿಂದ ನೀರು ಆವಿಯಾಗಿ ನಷ್ಟವಾಗೋದನ್ನ ತಡೆಯಲು ಈ ಕಾವಲು ಕೋಶಗಳು ಚುಪ್ಸೆದು ಬಾಗಿಲನ್ನು ತಾವಾಗೆ ಮುಚ್ಕೊಳ್ತವೆ.
ಓ, ಆ, ಗಾಳಿ ಬೇಕಾ ಬಾಗ್ಲು ತೆಗಿ, ಬಿಸಿಲ್ ಜಾಸ್ತಿಯಾ ಬಾಗ್ಲು ಹಾಕು ಅನ್ನೋ ತರಹ?
<laughs> ಹಾ, ಅದೇ ರೀತಿ.
ಒಂದ್ ನಿಮಿಷ, ಇಲ್ಲಿ ನನಗೊಂದು ಗೊಂದಲ ಇದೆ. ಬಿಸಿಲು ಜಾಸ್ತಿ ಇದ್ದಾಗ ಗಿಡಕ್ಕೆ ನೀರಿನ ನಷ್ಟವಾಗಬಾರ್ದು ಅಂತ ಬಾಗ್ಲು ಮುಚ್ಕೊಳ್ಳುತ್ತೆ, ಸರಿ. ಆದ್ರೆ ಬಾಗಿಲು ಮುಚ್ಕೊಂಡ್ರೆ ಅಡಿಗೆಗೆ ಬೇಕಾದ ಕಾರ್ಬನ್ ಡೈಆಕ್ಸೈಡ್ ಒಳಗೆ ಬರೋದು ನಿಂತ್ಹೋಗುತ್ತಲ್ವೇ?
ಹ್ಮ್
ಆಗ ಗಿಡ ಆಹಾರ ತಯಾರಿಸುವುದನ್ನು ನಿಲ್ಲಿಸ್ತಾ. ಇದು ಒಂಥರ ವ್ಯಾಪಾರ ಬಂದ್ ಮಾಡ್ದ ಹಾಗಲ್ವೇ?
ಅದ್ಭುತವಾದ ಪ್ರಶ್ನೆ. ಇದು ಸಸ್ಯಗಳು ಎದುರಿಸೋ ಒಂದು ದೊಡ್ಡ ಸವಾಲು. ಇದನ್ನ ದ್ಯುತಿ ಸಂಶ್ಲೇಷಣೆಯ ರಾಜಿ ಅಂತ ಕರೀತಾರೆ.
ಓಕೆ.
ಹೌದು, ನೀವು ಹೇಳಿದ್ದು ಸರಿ. ಬಾಗಿಲು ಮುಚ್ಚಿದಾಗ ಇಂಗಾಲದ ಡೈಆಕ್ಸೈಡ್ ಪೂರೈಕೆ ನಿಲ್ಲುತ್ತೆ ಮತ್ತು ಆಹಾರ ಉತ್ಪಾದನೆಯ ವೇಗ ಕಡಿಮೆ ಆಗುತ್ತೆ. ಆದರೆ ಆ ಕ್ಷಣದಲ್ಲಿ ನೀರನ್ನು ಉಳಿಸಿಕೊಳ್ಳೋದು ಆಹಾರ ತಯಾರಿಸುವುದಕ್ಕಿಂತ ಹೆಚ್ಚು ಮುಖ್ಯ.
ಹೌದು, ಬದುಕಿದ್ರೆ ತಾನೇ ನಾಳೆ ಅಡಿಗೆ ಮಾಡಕ್ಕಾಗೋದು.
ನಿಖರವಾಗಿ.
ಇದೊಂದು ರೀತಿಯಲ್ಲಿ ಬರಗಾಲದಲ್ಲಿ ಅಂಗಡಿಗಳನ್ನು ಬೇಗ ಮುಚ್ಚುವ ತರಹ. ವ್ಯಾಪಾರ ಕಡಿಮೆ ಆದರೂ ಸಂಪನ್ಮೂಲ ಉಳಿಯುತ್ತೆ.
ಸರಿ, ಅಡುಗೆ ಮನೆಯಲ್ಲಿ ಆಹಾರ ತಯಾರಾಯ್ತು. ಆದ್ರೆ ಈ ಆಹಾರ ಫ್ಯಾಕ್ಟರಿಯಲ್ಲೇ ಉಳಿದರೆ ಪ್ರಯೋಜನವಿಲ್ಲ. ಇದನ್ನ ಗಿಡದ ಬೇರೆ ಬೇರೆ ಭಾಗಗಳಿಗೆ ತಲುಪಿಸ್ಬೇಕಲ್ಲ. ಎಲೆಯ ಮೇಲೆ ಕಾಣೋ ಈ ಗೆರೆಗುಡುಗು ಅದಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಸಂಬಂಧವಿದೆ. ಆ ಗೆರೆಗಳು ಕೇವಲ ಡಿಸೈನ್ ಅಲ್ಲ, ಅವು ಕಾರ್ಖಾನೆಯೊಳಗಿನ ಸಂಕೀರ್ಣವಾದ ಪೈಪ್ಲೈನ್ ಜಾಲ.
ಪೈಪ್ ಲೈನ್?
ಹೌದು, ಅವುಗಳನ್ನು ನಾಳಗಳು ಅಥವಾ Veins ಅಂತ ಕರೀತಾರೆ. ಅವುಗಳಲ್ಲಿ ಎರಡು ಮುಖ್ಯವಾದ ಪೈಪ್ಲೈನ್ ವ್ಯವಸ್ಥೆಗಳಿವೆ.
ಎರಡು ಪೈಪ್ಲೈನ್ಗಳ? ಯಾವುವು ಅವು?
ಮೊದಲನೇದ್ದು ಕ್ಸೈಲಮ್. ಇದನ್ನ ಒನ್ ವೇ ನೀರಿನ ಲಾರಿ ಅಂತ ಕರಿಬೋದು. ಇದು ಬೇರುಗಳಿಂದ ಹೀರಿಕೊಂಡ ನೀರು ಮತ್ತೆ ಖನಿಜ ಲವಣಾಂಶಗಳನ್ನ ಎಲೆಯ ಪ್ರತಿಯೊಂದು ಅಡಿಗೆ ಮನೆಗೂ ತಲುಪಿಸುತ್ತೆ.
ಅಂದ್ರೆ ಕೆಳಗಿನಿಂದ ಮೇಲಕ್ಕೆ ಮಾತ್ರ?
ಅಷ್ಟೇ, ಒನ್ ವೇ. ಇದರ ವಿಶೇಷತೆ ಅಂದ್ರೆ ಕ್ಸೈಲಮ್ ಪೈಪ್ಗಳು ಸತ್ತ ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತವೆ. ಇದರಲ್ಲಿ ಯಾವುದೇ ಶಕ್ತಿಯನ್ನ ಬಳಸದೆ ಕೇವಲ ಭೌತಿಕ ತತ್ವಗಳ ಮೇಲೆ ನೀರು ನೂರಾರು ಅಡಿ ಎತ್ತರಕ್ಕೂ ಏರುತ್ತೆ. ಇದು ಪ್ರಕೃತಿಯ ಒಂದು ಇಂಜಿನಿಯರಿಂಗ್ ಅದ್ಭುತ.
ಒಂದು ಪೈಪ್ ಕಚ್ಚಾ ಮಾಲನ್ನ, ಅಂದ್ರೆ ನೀರನ್ನ ಫ್ಯಾಕ್ಟರಿಗೆ ತರುತ್ತೆ. ಹಾಗಾದ್ರೆ ಎರಡನೇದು ಆಹಾರವನ್ನ ಸಾಗಿಸೋದು ನೀರನ್ನ ಸಾಗಿಸೋದಕ್ಕಿಂತ ಕಷ್ಟ ಇರ್ಬೇಕಲ್ವೇ? ನೀರು ಕೇವಲ ಮೇಲಕ್ ಹೋದ್ರೆ ಸಾಕು. ಆದ್ರೆ ಆಹಾರವನ್ನ ಗಿಡದ ಎಲ್ಲಾ ಭಾಗಗಳಿಗೂ, ಅಂದ್ರೆ ಕೆಳಗೆ ಬೇರಿಗೂ ಮೇಲೆ ಚಿಗುರುಗೂ ತಲುಪಿಸ್ಬೇಕು. ಅದಕ್ಕೇನಾದ್ರೂ ವಿಶೇಷ ವ್ಯವಸ್ಥೆ ಇದೆಯಾ?
ಅದಕ್ಕೆ ಎರಡನೇ ಪೈಪ್ಲೈನ್ ಇದೆ. ಅದರ ಹೆಸರು ಫ್ಲೋಯಂ. ಇದನ್ನ ಟೂ ವೇ ಕೊರಿಯರ್ ಸರ್ವಿಸ್ ಎನ್ನಬಹುದು.
Two way courier service.
ಹೌದು, ಎಲೆಯಲ್ಲಿ ತಯಾರಾದ ಆಹಾರವನ್ನ, ಅಂದ್ರೆ ಸಕ್ಕರೆಯನ್ನ, ಗಿಡದ ಉಳಿದ ಭಾಗಗಳಾದ ಕಾಂಡ, ಬೇರು, ಹೂವು, ಕಾಯಿಗಳಿಗೆಲ್ಲ ಪಾರ್ಸಲ್ ಮಾಡಿ ಕಳುಹಿಸುವುದೇ ಇದರ ಕೆಲಸ. ನೀವು ಹೇಳಿದ್ದು ಬಹಳ ಸರಿ. ಇದು ಕ್ಸೈಲಮ್ಗಿಂತ ಸಂಕೀರ್ಣ. ಫ್ಲೋಯಂ ಜೀವಂತ ಕೋಶಗಳಿಂದ ಮಾಡಲ್ಪಟ್ಟಿದೆ ಮತ್ತು ಆಹಾರವನ್ನ ಎಲ್ಲಿಗೆ ಹೆಚ್ಚು ಅವಶ್ಯಕತೆ ಇದೆಯೋ ಅಲ್ಲಿಗೆ ಕಳುಹಿಸುತ್ತೆ.
ಟೂ ವೇ ಅಂದರೆ ಅಂದ್ರೆ ಆಹಾರ ಮೇಲಕ್ಕೂ ಹೋಗುತ್ತೆ, ಕೆಳಗೂ ಬರುತ್ತಾ?
ಹೌದು. ಉದಾಹರಣೆಗೆ ಬೇಸಿಗೆಯಲ್ಲಿ ಎಲೆಯಲ್ಲಿ ತಯಾರಾದ ಆಹಾರವನ್ನ ಗೆಡ್ಡೆಗಳಲ್ಲಿ ಅಥವಾ ಬೇರುಗಳಲ್ಲಿ ಶೇಖರಿಸಿಡಲು ಕೆಳಕ್ಕೆ ಕಳುಹಿಸುತ್ತೆ.
ಹ್ಮ್
ಚಳಿಗಾಲದ ನಂತರ ವಸಂತಕಾಲದಲ್ಲಿ ಹೊಸ ಚಿಗುರುಗಳು ಬಂದಾಗ ಬೇರಿನಲ್ಲಿ ಶೇಖರವಾಗಿದ್ದ ಅದೇ ಆಹಾರವನ್ನ ಹೊಸ ಚಿಗುರುಗಳ ಬೆಳವಣಿಗೆಗೆ ಮೇಲಕ್ಕೆ ಕಳುಹಿಸಲು ಇದೇ ಫ್ಲೋಯಂ ಸಹಾಯ ಮಾಡುತ್ತೆ.
ಅದ್ಭುತ.
ಇದೊಂದು ಅದ್ಭುತವಾದ ಬೇಡಿಕೆ ಪೂರೈಕೆ ಜಾಲ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಈ ಇಡೀ ಕಾರ್ಖಾನೆಯ ಕಥೆಯನ್ನ ಒಬ್ಬ ರೈತನ ದೃಷ್ಟಿಕೋನದಿಂದ ಹೇಗೆ ಸಂಕ್ಷಿಪ್ತವಾಗಿ ಹೇಳಬಹುದು? ಹೊಲದಲ್ಲಿ ಬೆಳೆಯನ್ನು ನೋಡುವಾಗ ಈ ಜ್ಞಾನ ಹೇಗೆ ಉಪಯೋಗಕ್ಕೆ ಬರುತ್ತೆ?
ತುಂಬಾ ಸರಳ. ರೈತರು ತಮ್ಮ ಹೊಲವನ್ನ ನೋಡುವಾಗ ಅವರು ಕೇವಲ ಗಿಡಗಳನ್ನ ನೋಡುತ್ತಿಲ್ಲ, ಅವರು ಲಕ್ಷಾಂತರ ಸಣ್ಣ ಸಣ್ಣ ಆಹಾರ ಕಾರ್ಖಾನೆಗಳ ಕಾರ್ಯಕ್ಷಮತೆಯನ್ನ ಪರಿಶೀಲಿಸ್ತಿದ್ದಾರೆ.
ಹೌದು.
ಒಬ್ಬ ಅನುಭವಿ ರೈತ ಎಲೆಯನ್ನ ನೋಡದೆ ಗಿಡದ ಆರೋಗ್ಯವನ್ನ ಹೇಳಬಲ್ಲ. ಅದಕ್ಕೆ ವೈಜ್ಞಾನಿಕ ಕಾರಣ ಇದೆ. ಮುಖ್ಯವಾಗಿ ನಾಲ್ಕು ವಿಷಯಗಳನ್ನು ಗಮನಿಸಬೇಕು. ಒಂದು, ಮೇಲ್ಪದರ ಅಂದ್ರೆ ರೈನ್ ಕೋಟ್.
ಎಲೆಯ ಮೇಲ್ಮೈ ಹೊಳಪಾಗಿದ್ಯಾ, ಆರೋಗ್ಯವಾಗಿದ್ಯಾ, ಅದರ ಮೇಲೆ ಕೀಟ ಅಥವಾ ರೋಗದ ಲಕ್ಷಣಗಳಿದ್ಯಾ, ಇದು ರಕ್ಷಣಾ ವ್ಯವಸ್ಥೆಯನ್ನು ಸೂಚಿಸುತ್ತೆ. ಎರಡು, ಬಣ್ಣ, ಅಂದ್ರೆ ಅಡ್ಗೆಮನೆ. ಎಲೆಗಳು ಕಡು ಹಸಿರಾಗಿದ್ರೆ ಅಡ್ಗೆಮನೆ ಪೂರ್ಣ ಸಾಮರ್ಥ್ಯದಲ್ಲಿ ಕೆಲಸ ಮಾಡ್ತಿದೆ, ಕ್ಲೋರೋಫಿಲ್ ಪ್ರಮಾಣ ಹೆಚ್ಚಾಗಿದೆ ಅಂತ ಅರ್ಥ.
ಹಾಗಾದ್ರೆ ಎಲೆ ಹಳದಿ ಬಣ್ಣಕ್ಕೆ ತಿರುಗಿದ್ರೆ?
ಅದಕ್ಕೊಂದು ಅತ್ಯುತ್ತಮ ಹೋಲಿಕೆ ಇದೆ. ಎಲೆ ಹಳದಿ ಬಿದ್ರೆ ಅಡಿಗೆಯವರು ಮುಷ್ಕರ ಹೂಡಿದಾರೆ, ಅವರಿಗೆ ಪೋಷಕಾಂಶ ಸಾಲ್ತಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ ಅಂತ ಅರ್ಥ.
ಹಾ ಹಾ, ಇದು ಚೆನ್ನಾಗಿದೆ.
ಹೌದು, ಎಲೆ ಹಳದಿಯಾಗಲು ಮುಖ್ಯ ಕಾರಣ ಸಾರಜನಕದಂತಹ ಪೋಷಕಾಂಶಗಳ ಕೊರತೆ. ಪೋಷಕಾಂಶ ಕಡಿಮೆ ಆದರೆ ಕ್ಲೋರೋಫಿಲ್ ಅನ್ನೋ ಹಸಿರು ಬಾಣಸಿಗನ ಉತ್ಪಾದನೆ ಕಡಿಮೆ ಆಗುತ್ತೆ. ಆಗ ಅಡಿಗೆ ಮನೆ ನಿಂತೋಗುತ್ತೆ.
ಸರಿ, ಮೇಲ್ಪದರ ಮತ್ತು ಬಣ್ಣ ಆಯ್ತು. ಇನ್ನುಳಿದ ಎರಡು ಅಂಶಗಳು ಯಾವುವು?
ಮೂರನೇದು ತಾಜಾತನ, ಅಂದ್ರೆ ಸ್ಮಾರ್ಟ್ ಬಾಗಿಲುಗಳು. ಗಿಡ ಸೊರಗದೆ ತಾಜಾವಾಗಿದ್ರೆ ಅದರ ಉಸಿರಾಟ ವ್ಯವಸ್ಥೆ ಅಂದ್ರೆ ಸ್ಟೊಮೆಟಾಗಳು ಸರಿಯಾಗಿ ಕೆಲಸ ಮಾಡ್ತಿವೆ ಮತ್ತೆ ಗಿಡಕ್ಕೆ ಸಾಕಷ್ಟು ನೀರು ಸಿಗ್ತಿದೆ ಅಂತ ಅರ್ಥ. ನಾಲ್ಕನೇದು ಗಟ್ಟಿಮುಟ್ಟು, ಅಂದ್ರೆ ಪೈಪ್ಲೈನ್. ಎಲೆಗಳು ಬಾಡದೆ ಗಟ್ಟಿಯಾಗಿದ್ರೆ ನೀರು ಮತ್ತು ಆಹಾರ ಸರಬರಾಜು ಮಾಡುವ ಕ್ಸೈಲಮ್ ಮತ್ತು ಫ್ಲೋಯಂ ಪೈಪ್ಲೈನ್ಗಳು ಸರಿಯಾಗಿವೆ ಅಂತ.
ಒಂದು ಸಣ್ಣ ಎಲೆಯೊಳಗೆ ಇಷ್ಟೊಂದು ದೊಡ್ಡ ಮತ್ತು ಸುಸಂಘಟಿತ ಕಾರ್ಖಾನೆಯೇ ನಡೀತಿದೆ ಅನ್ನೋದು ನಿಜಕ್ಕೂ ಆಶ್ಚರ್ಯಕರ. ಮೇಲ್ಛಾವಣಿ, ಅಡುಗೆಮನೆ, ಸ್ಮಾರ್ಟ್ ಕಿಟಕಿಗಳು, ಟೂವೇ ಪೈಪ್ಲೈನ್ಗಳು ಎಲ್ಲವೂ ಅಚ್ಚುಕಟ್ಟಾಗಿವೆ. ಇನ್ನು ಮುಂದೆ ಯಾವುದೇ ಎಲೆಯನ್ನು ನೋಡಿದಾಗ ಈ ಇಡೀ ವ್ಯವಸ್ಥೆಯ ನೆನಪಾಗುವುದು ಖಚಿತ.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಆಲೋಚಿಸಲು ಒಂದು ವಿಷಯವಿದೆ. ಒಂದೇ ಒಂದು ಎಲೆಯು ಇಷ್ಟೊಂದು ಸಂಕೀರ್ಣವಾದ ಕಾರ್ಖಾನೆಯಾಗಿದ್ರೆ ಒಂದು ಇಡೀ ಹೊಲದಲ್ಲಿರುವ ಸಾವಿರಾರು ಗಿಡಗಳ ಕೋಟ್ಯಾಂತರ ಎಲೆಗಳು ಒಟ್ಟಾಗಿ ಸೇರಿ ಎಷ್ಟು ದೊಡ್ಡ ಜೀವಂತ ಮತ್ತು ಕ್ರಿಯಾತ್ಮಕವಾದ ಪರಿಸರ ವ್ಯವಸ್ಥೆಯನ್ನ ನಡೆಸ್ತಿರ್ಬೋದು. ಈ ಎಲ್ಲಾ ಸಣ್ಣ ಕಾರ್ಖಾನೆಗಳು ಕೇವಲ ಗಿಡಕ್ಕೆ ಮಾತ್ರವಲ್ಲ, ನಮ್ಮ ಉಸಿರಾಟಕ್ಕೆ, ನಾವು ತಿನ್ನುವ ಆಹಾರಕ್ಕೆ ಮತ್ತೆ ಭೂಮಿಯ ವಾತಾವರಣವನ್ನ ಸಮತೋಲನದಲ್ಲಿಡಲು ಹೇಗೆಲ್ಲ ಕೆಲಸ ಮಾಡ್ತವೆ. ಇದರ ಬಗ್ಗೆ ಯೋಚಿಸೋದು ಕುತೂಹಲಕಾರಿ.